ಕಳೆದ 30 ವರ್ಷಗಳಿಂದ ಜೆಡಿಎಸ್ ತೆಕ್ಕೆಯಲ್ಲಿ ಇದ್ದ ಪಾಂಡವಪುರ ತಾಲೂಕಿನ ನಾರಾಯಣಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಥಮ ಬಾರಿಗೆ ರೈತ ಸಂಘದ ವಶವಾಗಿದೆ. 2022ರಿಂದ ಸೂಪರ್ ಸೀಡ್ನಲ್ಲಿದ್ದ ನಾರಾಯಣಪುರ ಡೇರಿಗೆ ಚುನಾವಣೆ ನಡೆದು ರೈತ ಸಂಘ ಬೆಂಬಲಿತ ಅಭ್ಯರ್ಥಿಗಳು ಅಭೂತಪೂರ್ವ ಗೆಲುವು ದಾಖಲಿಸಿದರು. N B. Anil Kumar, Marigowda, N V. Ravi, N S. Somu, Yogesh, Krishnegowda, Nayana, Manjula, Radhamma ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ದಯಾನಂದ ಅವರುಗಳು ಚುನಾಯಿತರಾದರು. ಉಳಿದಂತೆ ಪರಿಶಿಷ್ಟ ಪಂಗಡದಿಂದ ಶಾರದಮ್ಮ ಅವಿರೋಧ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಇಲಾಖೆಯ ಹೇಮಲತಾ ಕಾರ್ಯನಿರ್ವಹಿಸಿದರು. ಈ ವೇಳೆ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ವಿಜೇತ ನಿರ್ದೇಶಕರನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಭಿನಂದಿಸಿದರು. ನಂತರ ಮಾತನಾಡಿದ ಶಾಸಕರು, ಸಹಕಾರಿ ಕ್ಷೇತ್ರವನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗಬೇಕು. ಪ್ರತಿಯೊಬ್ಬ ನಿರ್ದೇಶಕರು ಸಹಕಾರ ಕ್ಷೇತ್ರದ ಉನ್ನತಿಗೆ ಶ್ರಮಿಸಬೇಕು ಎಂದು ತಿಳಿಸಿದರು. ನಾರಾಯಣಪುರ ಡೇರಿ ಸೂಪರ್ ಸೀಡ್ ಆಗಿತ್ತು. 64 ತನಿಖೆ ವರದಿ ಬಂದ ನಂತರ ಚುನಾವಣೆ ನಡೆದು 9 ಮಂದಿ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಓರ್ವ ಅಭ್ಯರ್ಥಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತೇನೆ ಎಂದರು. ರೈತ ಸಂಘದ ಯುವ ಮುಖಂಡ ರಘುಕುಮಾರ್ ಮಾತನಾಡಿ, ಡೇರಿ ಪ್ರಾರಂಭವಾದ ದಿನಗಳಿಂದ ಇಲ್ಲಿಯವರೆಗೂ ರೈತ ಸಂಘದ ಬೆಂಬಲಿತರು ಇದೇ ಪ್ರಥಮ ಬಾರಿಗೆ ಗೆಲುವು ಸಾಧಿಸಿದ್ದಾರೆ. ಇದು ಕಾರ್ಯಕರ್ತರ ಗೆಲುವಾಗಿದೆ. ಈ ಗೆಲುವಿಗೆ ಕಾರಣರಾದ ನಾರಾಯಣಪುರ ಗ್ರಾಮಸ್ಥರಿಗೆ ಕೃತಜ್ಞತೆ ಸಲ್ಲಿಸಲಾಗುವುದು ಎಂದರು. ಜತೆಗೆ ಮುಂಬರುವ ವಿಧಾನಸಭೆ ಹಾಗೂ ಸ್ಥಳೀಯ ಚುನಾವಣೆಗಳಿಗೆ ನಾರಾಯಣಪುರ ಡೇರಿ ಚುನಾವಣೆಯು ಗೆಲುವಿಗೆ ದಿಕ್ಸೂಚಿಯಾಗಲಿದೆ ಎಂದು ತಿಳಿಸಿದರು. ಈ ವೇಳೆ ಯಜಮಾನರಾದ ಎಸ್. ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್, ದೊಡ್ಡರಸನಶೆಟ್ಟಿ, ರೈತ ಸಂಘ ಮುಖಂಡರಾದ N S. Puttaswamygowda, N B. Puttarajegowda, N S. Raghukumar, Manukumar, Nagaraju, Somu, Varadaraju, Venkatappa, Gunendra, N S. Gangadhara, hotel Mahendra, N V. Gopal, Javarayya, Manjunath, bank Sunil, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಗವಿ ಜವರಯ್ಯ, ಗ್ರಾಮಸ್ಥರು, ಯುವಕರು ಇತರರಿದ್ದರು.
ಇವತ್ತು ನಾರಾಯಣಪುರದ ಏನು ಡೈರಿ ಎಲೆಕ್ಷನ್ಸ್ ನಡೀತು, ಅದರಲ್ಲಿ 11 ಸೀಟ್ರಲ್ಲಿ ಒಂದು ಯುನಾನಿಮಸ್ ಆಗಿ ಆಯ್ಕೆ ಆಗಿತ್ತು. ಇನ್ನು 10ರಲ್ಲಿ 10 ಸೀಟ್ಗಳಿಗೆ ಚುನಾವಣೆ ನಡೆದಿತ್ತು. ಅದರಲ್ಲಿ 9 ನಮ್ಮ ಕಡೆ ಏನು ರೈತ ಸಂಘದಿಂದ ನಿಂತಿದ್ದಂಥ ಎಲ್ಲ ಕ್ಯಾಂಡಿಡೇಟ್ಗಳು ನಿಂತು ಗೆದ್ದಿದ್ದಾರೆ. ಇದು ತುಂಬ ಖುಷಿಯಾದ ಸಂಗತಿ. ನಾವೆಲ್ಲ ಸೇರಿ ಈ ಮೆಂಬರ್ಗಳೆಲ್ಲರಿಗೂ ಮೊದಲನೇದಾಗಿ ನಿಮಗೆಲ್ಲ ಶುಭಾಶಯಗಳನ್ನು ಕೋರ್ತಾ, ನಿಮ್ಗಳ ಮೂಲಕ ಒಳ್ಳೆಯ ಕೆಲಸ ಮಾಡಿ ನಾವು ಡೈರಿ ಏನೇ ನಾರಾಯಣಪುರ ಡೈರಿನ ಅದನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಸೇವೆ ಸೇವೆ ಮಾಡಬೇಕು ಅಂತ ನಿಮ್ಮೆಲ್ಲ ಕೇಳ್ಕೊಂಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಈ ಡೈರಿಯಲ್ಲಿ ಸೂಪರ್ ಸೈಡ್ ಆಗಿ ಸುಮಾರು ಸಮಸ್ಯೆಗಳಿದ್ವು. ಅದನ್ನ ನಾವೇನು 64 ಎನ್ಕ್ವೈರಿಗೆ ಹಾಕಿ ಅದು ರಿಪೋರ್ಟ್ ಎಲ್ಲ ಬಂದಿದೆ. ಅದ್ರ ಪ್ರಕಾರ ಏನೇನು ಸರಿ ಮಾಡಬೇಕು, ಯಾರು ತಪ್ಪಿಸ್ತಿದ್ದಾರೆ, ಅವ್ರಿಗೆ ಏನು ಯಾವ ಥರ ಕ್ರಮ ತಗೋಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ಅಧಿಕಾರಿಗಳ ಮೂಲಕ ಅವ್ರಿಗೆ ಕ್ರಮ ತಗೊಳಕ್ಕೆ ಹೇಳಿದ್ದೀವಿ. ಇದು ಮುಂಚೆನೆ ಈಗಾಗಲೇ ಸುಮಾರು ದಿನ ಆಯಿತು. ಅದಕ್ಕೆ ಹೇಳ್ತಾ ಇರೋದು, ಏನು ಸಹಕಾರ ಕ್ಷೇತ್ರದಲ್ಲಿ ನಾವು ಸರಿಯಾಗಿ ನಡ್ಸ್ಕೊಂಡು ಹೋದ್ರೆ ಜೀವನಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆ ಅತಿ ಹೆಚ್ಚು ನಾವು ಸಹಕಾರ ಕ್ಷೇತ್ರಕ್ಕೆ ನಾವು ಒತ್ತನ್ನು ಕೊಟ್ಟು ನಾವು ಮೇಲ್ಗಡೆ ತಗೊಂಡೋಗ್ಬೇಕಾಯ್ತದೆ. ಈ ಡೈರಿಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ನಾವೇ ನಿಂತ್ಕೊಂಡು ಎಲ್ಲ ಊರವರೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಚುನಾವಣೆ ಮಾಡ್ಸಿದ್ರು, ಅದ್ರ ಒಗ್ಗಟ್ಟಾಗಿ ನಿಂತ್ಕೊಂಡು ಡೈರಿನ ಮೇಲಕ್ಕೆ ತಗೊಂಡು ಹೋಗೋ ನಿಟ್ಟಿನಲ್ಲಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋದ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ನಮ್ಮ ಏನು ನಾರಾಯಣಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಇತ್ತು. ಇವತ್ತು ನಿಗದಿಯಾಗಿ 27/7/2025ರ ಚುನಾವಣೆಯಲ್ಲಿ ನಮ್ಮ 11 ಸೀಟಲ್ಲಿ ಒಂದು SC category ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಇನ್ನು 10 ಕ್ಷೇತ್ರಕ್ಕೆ ಚುನಾವಣೆ ನಡೆದು ಅದರಲ್ಲಿ 9 ನಮ್ಮ ಇವರು ಗೆದ್ದಿದ್ದಾರೆ. ಜೊತೆಗೆ ಇನ್ನೊಂದು ಸೀಟು ಕೂಡ ಅವರು ಗೆದ್ದವರೇ ಅಂತ ನಾವು ಭಾವಿಸ್ತಾ ಇದ್ದೀವಿ. ಏನಕ್ಕೆ ಅಂದರೆ ಕಡಿಮೆ ಅಂತರದಲ್ಲಿ 2-3 ಓಟುಗಳಿಂದ ನಮಗೆ ವ್ಯತ್ಯಾಸ ಆಗಿ ಅವರು ಇದಾಗಿದ್ದಾರೆ. ಆದರೂ ಕೂಡ ನಾವು ಅವ್ರನ್ನ ಸೋತಿದ್ದೀವಿ ಅಂತ ಏನು ಭಾವಿಸ್ತಾ ಇಲ್ಲ. ಅವರನ್ನು ಕೂಡ ನಮ್ಮ ಒಂದು ಇದಕ್ಕೆ ಹಾಕೊಂಡು ಒಂದು ಸಹಕಾರ ಸಂಘ ಉನ್ನತಿಗೆ ಹೆಚ್ಚು ಶ್ರಮಿಸ್ತೇವೆ ಅಂತ ನಾವು ಹೇಳ್ತೀವಿ. ಜೊತೆಗೆ ನಮ್ಮ ಡೈರಿ ಪ್ರಾರಂಭವಾದಿಂದ 30 ವರ್ಷದಿಂದ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಒನ್ ಸೈಡ್ ಬೋರ್ಡನ್ನು ಹಿಡಿದು ನಮ್ಮ ಒಂದು ಡೈರಿಯ ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಆದ್ದರಿಂದ ನಮ್ಮ ಊರಿನ ಷೇರುದಾರರಿಗೆ ಹಾಗೂ ಉತ್ಪಾದಕರಿಗೆ ಹಾಗೂ ಮುಖಂಡರಿಗೆ, ಕಾರ್ಯಕರ್ತರಿಗೆ ಹೆಚ್ಚಿನ ರೀತಿ ಈ ಒಂದು ಗೆಲುವಿಗೆ ಸಹಕಾರ ಮಾಡಿದಂಥ ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೂ ಈ ಒಂದು ಚುನಾವಣೆಗೆ ನಮ್ಮ ಶಾಸಕರ ಮಾರ್ಗದರ್ಶನದಂತೆ ಜೊತೆಗೆ ಅವರ ಒಂದು ಇದನ್ನು ತಗೊಂಡು ನಾವು ಚುನಾವಣೆ ಎದುರಿಸಿದ್ವಿ. ಇದು ನಮ್ಮ ಗೆಲುವಲ್ವ, ಇದು ಕಾರ್ಯಕರ್ತರ ಗೆಲುವು. ಹಾಗೂ ನಮ್ಮ ಶಾಸಕರಿಗೆ ಇದು ಒಂದು ಮುನ್ಸೂಚನೆಯಾಗಿ, ದಿಕ್ಸೂಚಿಯಾಗಿ ಮುಂಬರುವಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳು ಅದೇ ರೀತಿ ಉತ್ತಮವಾಗಿ ಗೆಲುವು ಸಾಧಿಸಲಿ ಅಂತ ನಾವು ಕೇಳ್ಕೊತಾ, ಮೊದಲನೇದಾಗಿ ನಮ್ಮ ಜನತೆಗೆ, ನಾರಾಯಣಪುರ ಜನತೆಗೆ ತುಂಬ ನಾವು ಎಲ್ಲರೂ ಆಭಾರಿಯಾಗಿರ್ತೀವಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾವಾಗ ಬಂದೆ? ಟೆಂಪೋಗೆ ಜಾಗ ಬಿಡಿ ಈಗ.
ಹಂಗೋಯ್ತ ಬಿಡ ಎಲ್ಲ.
ಅಲ್ಲಿ ಕೇಳ್ಕೊಳ್ಳಿ ಈಗ.